Hello friends, welcome to Kannada recipes. Kannada ರೆಸಿಪೀಸ್ಗೆ ಸ್ವಾಗತ. ಇವಾಗ ನಾನು ಮೊಟ್ಟೆ ದೋಸೆ ಅಂದರೆ egg dosa ಮಾಡಿ ತೋರಿಸ್ತೀನಿ ಹೆಂಗಂತ. ಇದು ದೋಸೆ ಹಿಟ್ಟನ್ನು ಮಾಡೋದು ನಾನು ಹಿಂದಿನ ವಿಡಿಯೋಲ್ಲಿ ತೋರಿಸಿದ್ದೀನಿ, ನೋಡ್ಕೊಳ್ಳಿ. ಮತ್ತು ಒಂದು ಬೌಲಲ್ಲಿ ಒಂದು ಬಟ್ಲು ದೋಸೆ ಹಿಟ್ಟು, ಮೂರು ಮೊಟ್ಟೆ, ಅಚ್ಚ ಖಾರ ಪುಡಿ, ಉಪ್ಪು. ಮಾಡುವ ವಿಧಾನ ನೋಡ್ಕೊಳ್ಳೋಣ. ನಮ್ಮ ತವಾ ಬಿಸಿಯಾಗಿದೆ, ಇವಾಗ ದೋಸೆ ಹಾಕ್ಕೊಳ್ಳೋಣ. ಇವಾಗ ಇದು ಎಣ್ಣೆ ಹಾಕ್ಕೊಳ್ಳೋಣ. ನಮ್ಮ ಸ್ವಲ್ಪ ಇದು ಕುಕ್ಕಾಗಲಿ, ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ ಇದು ಮೊಟ್ಟೆ ಇದೆಯಲ್ಲ, ಈ ಥರ ಮಧ್ಯದಲ್ಲಿ ಒಡ್ಕೊಂಡು ಹಿಂಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಹಿಂಗೆ ಚೆನ್ನಾಗಿ ಸ್ಪ್ರೆಡ್ ಮಾಡಿ. ಅದ್ರ ಮೇಲೆ ಸ್ವಲ್ಪ ಉಪ್ಪು, ಅಚ್ಚ ಖಾರ ಪುಡಿ, ಇದನ್ನ ಸ್ಪ್ರೆಡ್ ಮಾಡಿ ಹಿಂಗೆ ಎಲ್ಲ ಕಡೆ. ಇದು ಮಕ್ಕಳಿಗೆ ತುಂಬ ಇಷ್ಟ ಆಗತ್ತೆ. ನಿಮಗೆ ನಿಮ್ಮ ಟೇಸ್ಟ್ ಪ್ರಕಾರ ಖಾರ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಬೇಡ ಅಂದರೆ ಸ್ವಲ್ಪ ಅಚ್ಚ ಖಾರ ಪುಡಿ ಕಡಿಮೆ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಹಿಂಗೆ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಇವಾಗ ಇದನ್ನ ಟರ್ನ್ ಮಾಡಿ ತಿರ್ಸ್ಕೊಳ್ಳೋಣ. ಆಗಿದೆ ಇದು, ಹಿಂಗೆ ತಿರ್ಸ್ಕೊಳ್ಳೋಣ. ನೋಡಿ, ನಮ್ಮ egg dosa, ಮೊಟ್ಟೆ ದೋಸೆ ರೆಡಿಯಾಗಿದೆ. ಇನ್ನೊಂದು ಥರ ತೋರಿಸ್ತೀನಿ. ಒಂದು ಹಾಕ್ತಾ ಇದ್ದೀನಿ, ಇದೊಂಥರ ಹಾಕ್ತಿದ್ದೀನಿ. ಇವಾಗ ತೋರಿಸಿದ್ನಲ್ಲ ಆ ಥರನೇ ಇದು ಮೊಟ್ಟೆನ ಹಿಂಗೆ ಹಾಕ್ಕೊಬೇಕು. ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಉಪ್ಪು, ಅಚ್ಚ ಖಾರ ಪುಡಿ, ಮತ್ತು ಇದನ್ನ ಹಿಂಗೆ ಸ್ಪ್ರೆಡ್ ಮಾಡ್ಕೊಬೇಕು. ನನಗೆ ಸ್ವಲ್ಪ ಖಾರ ಬೇಕು, ನೀವು ಬೇಕಾದರೆ ಕಡಿಮೆ ಮಾಡ್ಕೊಬೋದು ಮಕ್ಳಿಗಂದ್ರೆ. ಇದಾಗಿದೆ ಒಂದು ಕಡೆ. ಇವಾಗ ನಿಧಾನಕ್ಕೆ ಇದನ್ನ ತಿರ್ಸ್ಕೊಂಡ್ಬಿಡೋಣ. ಮತ್ತೆ ಫ್ಲೇಮ್ ಸ್ವಲ್ಪ ಲೋ ಮಾಡ್ಕೊಳ್ಳಿ. ತಿರ್ಗಾ ಇನ್ನೊಂದು ಮೊಟ್ಟೆ ಇದೆಯಲ್ಲ ಈ ಕಡೆ, ಇದೊಂದು ಇನ್ನೊಂದು ಮೊಟ್ಟೆ ಹಾಕ್ತಾ ಇದ್ದೀನಿ.
ಇದಕ್ಕೂ ಸ್ವಲ್ಪ ಉಪ್ಪು ಮತ್ತೆ ಅಚ್ಚ ಖಾರ ಪುಡಿ ಹಾಕ್ಕೊಂಡು ಇದು ಚೆನ್ನಾಗಿ ಹಿಂಗೆ ಸ್ಪ್ರೆಡ್ ಮಾಡ್ಕೊಳ್ಳಿ ಎಲ್ಲ ಕಡೆ. ಇಂಚೂರು ಎಣ್ಣೆ ಹಾಕ್ತಾಯಿದ್ದೀನಿ, ಆಯಿಲು. ಇವಾಗ ಇದನ್ನ ಹೆಂಗ್ ಫೋಲ್ಡ್ ಮಾಡಿಸೋದು ಮಾಡೋದು ತೋರಿಸ್ತೀನಿ. ಇನ್ನು ಸ್ವಲ್ಪ ಆಗಲಿ ಇದು. ಇವಾಗ ತಿರ್ಗಾ ಇದನ್ನ ಟರ್ನ್ ಮಾಡ್ಕೊಳ್ಳೋಣ. ರೋಲ್ ಥರ ನಾವು ಫೋಲ್ಡ್ ಮಾಡ್ಕೊಳ್ಳೋಣ. ಇದಾಗಿದೆ. ಇದನ್ನ ನಾವು ನಿಧಾನಕ್ಕೆ ಫೋಲ್ಡ್ ಮಾಡ್ಕೊಂಡು ಹೋಗೋಣ ಈ ಥರ. ಇವಾಗ ಇದು ರೋಲ್ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಇದಕ್ಕೆ ಪ್ಲೇಟ್ ಮಾಡ್ಕೊಳ್ಳೋಣ. ಪ್ಲೇಟ್ ಮಾಡಿಕೊಂಡು ಇದನ್ನು ಕಟ್ ಮಾಡಿ ತೋರಿಸ್ತೀನಿ. ಇವಾಗ ಈ ರೋಲನ್ನು ನಾವು ಕಟ್ ಮಾಡ್ಕೊಳ್ಳೋಣ ಈ ಥರ. ನಮ್ಮ ಎರಡು ಥರದ ಮೊಟ್ಟೆ ದೋಸೆ, egg dosa ರೆಡಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ವೀಕ್ಷಿಸಿ Kannada recipes. Thanks friends.